ಅದ್ಭುತವಾದ ದೇಶ ಅನ್ನೋದಕ್ಕೆ ನಮಗೆ ಹೆಮ್ಮೆ ಇದೆ. ಪ್ರಪಂಚದಲ್ಲಿ ನಮ್ಮ ಭಾರತಕ್ಕೆ ವಿಶೇಷವಾದಂಥ ಮಹತ್ವವನ್ನು ಕೂಡ ಇದೆ. ಅದರಲ್ಲೂ ಕೂಡ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದ ಮೇಲಂತೂ ಹೆಚ್ಚು ಗೌರವ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಮ ಭಾರತ ದೇಶಕ್ಕೆ. ಯಾರು ಹೊರದೇಶದವರು ಇವತ್ತು ಕೂಡ ಭಾರತ ದೇಶಕ್ಕೆ ಒಂದು ಉತ್ತಮವಾದಂಥ ಗೌರವವನ್ನು ಕೊಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕೇಳಿರ್ಬೋದು ನೀವು, ಅಮೇರಿಕದ ಅಧ್ಯಕ್ಷರಾಗಿದ್ದರು ಮಾರ್ಟಿನ್ ಲೂಥರ್ ಕಿಂಗು. ಒಂದ್ಸಾರಿ ಹೇಳ್ತಾರೆ ಏನಂತಂದ್ರೆ, ಪ್ರಪಂಚದ ಎಲ್ಲ ದೇಶಗಳು ನನಗೆ ಪ್ರವಾಸಿ ತಾಣಗಳಾಗಿದೆ, ಆದರೆ ಭಾರತ ನನಗೆ ಪಂಚಪ್ರಾಣ ಅಂತ ಹೇಳಿದ್ದಾರೆ ಅವರು. ಮಾರ್ಟಿನ್ ಲೂಥರ್ ಕಿಂಗು ಭಾರತದ ಬಗ್ಗೆ ಹೇಳಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ನಾವು ಒಪ್ಪಬೇಕಾದಂತೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಬೇರೆ ದೇಶಗಳು ಪ್ರವಾಸಿ ತಾಣಗಳು, ಆದರೆ ನಮ್ಮ ಭಾರತ ದೇಶ ಪ್ರವಾಸಿ ತಾಣ ಮತ್ತು ನನಗೆ ಪಂಚಪ್ರಾಣ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಭಾರತ ದೇಶಕ್ಕೆ ನಾವೆಲ್ಲರೂ ಕೂಡ ಒಂದು ಹ್ಯಾಟ್ಸಪ್ ಮಾಡಬೇಕು, ಗೌರವವನ್ನು ಕೊಡಬೇಕು. ಮತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಏನು ಈ ಕಂದಾಚಾರಗಳು, ಈ ಮೂಢನಂಬಿಕೆಗಳು ವಿಪರೀತ ಇದೆ. ವಿಜ್ಞಾನಕ್ಕೂ ಅದಕ್ಕೂ ಒಂಥರ ಈ ಏನು ಈ ವೈರತ್ವ, ಈ ದ್ವೇಷ ಬೆಳೀತಾ ಇದೆ. ಯಾಕೆಂದರೆ 12ನೇ ಶತಮಾನದಲ್ಲಿ ಒಬ್ಬ ಶರಣೆ ಹೇಳ್ತಾಳೆ, ಲಕ್ಕಮ್ಮ. ಅವಳು ಏನು ಹೇಳ್ತಾಳೆ ಅಂದರೆ, 12ನೇ ಶತಮಾನದಲ್ಲಿ ಕಸ ಗುಡಿಸೋಳು ಅವಳು, ಅವಳೇನು ವಿದ್ಯಾವಂತೆ ಅಲ್ಲ, ಕಾಯಕ ಮಾಡುವಂಥ ಶರಣೆ ಲಕ್ಕಮ್ಮ ಏನು ಹೇಳ್ತಾಳೆ ಅಂತಂದರೆ, 12ನೇ ಶತಮಾನದಲ್ಲಿ ಮಂತ್ರ ತಂತ್ರ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪದ ಆರತಿ ನೇಮವಲ್ಲ, ಅರ್ಚನೆ ಪೂಜೆ ನೇಮವಲ್ಲ, ನಿಜವಾದ ನೇಮ ಯಾರು ಮನೆಯ ಮುಂದೆ ಭಿಕ್ಷೆ ಬೇಡದೆ ಇರ್ತಾರೋ ಅವರು ನಿಜವಾದ ನೇಮ ಅಂತೇಳಿ ಲಕ್ಕಮ್ಮ ಹೇಳ್ತಾಳೆ. ಕಸ ಗುಡಿಸುವಂಥ ಲಕ್ಕಮ್ಮ, ಅವಳೊಬ್ಬ ದಲಿತ ಮಹಿಳೆ. ಹಾಗಾಗಿ ಇವತ್ತು ನಾವು ಈ ಪೂಜೆ ಪುರಸ್ಕಾರಗಳು ಇವನ್ನೆಲ್ಲ ಸ್ವಲ್ಪ ದೂರ ಮಾಡಬೇಕು. ನಾನು ಯಾರೋ ನಮ್ಮ ಫ್ರೆಂಡ್ಗೆ ಹೇಳ್ತಾ ಇದ್ದೆ, ಇಷ್ಟೊಂದು ನಮ್ಮ ದೇಶದಲ್ಲಿ ದೇವಸ್ಥಾನಗಳಿದೆ, ಪೂಜೆ ಪುರಸ್ಕಾರ ಪ್ರತಿಯೊಬ್ಬರು ಮಾಡ್ತಾರೆ, ಆದರೆ ಹೆಣ್ಮಕ್ಳಂತೂ ಜಾಸ್ತಿ ಮಾಡ್ತಾರೆ ಪೂಜೆ ಪುರಸ್ಕಾರ. ಈ ಕೊರೋನಾ ಬಂದಾಗ ಇವರೆಲ್ಲ ಎಲ್ಲೋಗಿದ್ರಪ್ಪ ದೇವಸ್ಥಾನಗಳು ದೇವರುಗಳು ಅಂತ ಅಂದೆ. ನಾವೆಲ್ಲರೂ ಕೂಡ ವಿಜ್ಞಾನ ದಿನ ಅದ್ಭುತವಾಗಿ ಆಚರಣೆ ಮಾಡ್ತೀವಿ ಆಯಾ ದಿನಗಳಲ್ಲಿ. ನಿನ್ನೆ ಮದ್ದೂರಲ್ಲೂ ಕೂಡ ನಮ್ಮ ನಂಜರಾಜ್ ಅವರು, ಲೋಕೇಶ್ ಅವರು ಅಲ್ಲಿ ಮಹಿಳಾ ಕಾಲೇಜಲ್ಲಿ ಹೋಗಿ ಆ ವಿಜ್ಞಾನ ದಿನವನ್ನು ಆಚರಣೆ ಮಾಡಿದ್ದಾರೆ. ಸುಮಾರು 825 ಮಕ್ಕಳಿದ್ದಾರೆ ಅಂತಲ್ಲಿ, ಬರೀ ಹೆಣ್ಮಕ್ಳೇ 825 ಮಕ್ಕಳು ಆ ಕಾಲೇಜಲ್ಲಿ. ನಾನು ಹೇಳ್ತಾ ಇದ್ದೆ ಬರ್ತಾ ಕಾರಲ್ಲಿ, ಸರ್ ನಮ್ಮಲ್ಲೂ ಕೂಡ ಹೆಣ್ಮಕ್ಳಿಗೆ ಜಾಸ್ತಿ ಇದ್ದಾರೆ, ಇತ್ತೀಚೆಗೆ ಗಂಡ್ಮಕ್ಳು ಯಾಕೋ ಓದೋ ಕಡೆ ಮನಸ್ಸು ಮಾಡ್ತಾ ಇಲ್ಲ ಅಂತೇಳಿ. ಅದ್ರಲ್ಲಿ ನಮ್ಮ ನಾಗೇಶ್ ಅಂತವರು, ಅವ್ರ ಜೊತೆ ಇನ್ನೊಂದು ನಾಲ್ಕೈದು ಜನ ಫ್ರೆಂಡ್ಸ್ಗಳು ಸ್ವಲ್ಪ ಓದೋ ಕಡೆ ಮನಸ್ಸಿದೆ. ಆದರೆ ಹೆಣ್ಮಕ್ಳೇ ಜಾಸ್ತಿ. ಅದಕ್ಕೆ ನಾವು ಹೆಣ್ಮಕ್ಳಿಗೆ ವಿಶೇಷವಾದಂಥ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಈ ಸಂದರ್ಭ.
Yamaduru Siddharaju sir to share few words about this program.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು.